ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು ಮಹೇಂದ್ರ ಬೊಲೆರೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದೆ?
ಇದು ಸರ್ ಎರಡು ಸಾವಿರದ ಹದಿನೈದು ಸರ್.
ಎರಡು ಸಾವಿರದ ಹದಿನೈದು. ಓನರ್ ಎಷ್ಟಾಗಿದೆ?
ಸೆಕೆಂಡ್ ಓನರ್ ಆಗೈತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಯಾವುದು Mahindra Bolero pickup, Messi truck?
ಹೆಂಗ್ರಿ? Bolero pickup sir, one point three.
Bolero pickup.
ಹಾಂ sir.
One point three, one point seven ಇದೆ?
One point three sir.
One point three. Loan ಏನಾರ ಐತೆ ಗಾಡಿ ಮೇಲೆ?
ಲೋನ್ ಏನು ಇಲ್ಲ ಸರ್, ಎಲ್ಲ ಕ್ಲಿಯರ್.
ಲೋನ್ ಕ್ಲಿಯರ್ ಆಗಿದೆಯಾ?
ಹೌದು ಸರ್.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಇದು ಸರ್ ಜಿಲ್ಲಾ ಬೆಳಗಾವಿ ಸರ್, ರಾಯಬಾಗ್ ತಾಲೂಕು ಸರ್, ಕಂಕನವಾಡಿ.
ರಾಯಬಾಗ ತಾಲೂಕು.
ಕಂಕನವಾಡಿ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಐದು ರೀ ಹತ್ತು.
ಐದೂವರೆ.
ಹಾಂ ಸರ್.
ಮಾಡಲ್ ಎಷ್ಟು?
ಹದಿನೈದು ಸರ್.
ಹದಿನೈದು ಮಾಡಲು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಿಲ್ಲ?
ಲೋನ್ ಅದು ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಿದೆ ಅಂದರೆ?
ಇದು ದೀಡ್ ಲಕ್ಷ ಇದೆ ಸರ್.
ಮೈಲೇಜ್ ಎಷ್ಟು ಬರ್ತದೆ ಇದು?
ಸರ್, ಮೈಲೇಜ್ ಒಂದು ಹನ್ನೆರಡು ಹದಿನಾಲ್ಕು ಬರ್ತಿರ್ಬೇಕು ಸರ್.
ಹನ್ನೆರಡು ಹದಿನಾಲ್ಕು.
ಹಾಂ ಸರ್.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಟೈರ್ ಎಲ್ಲ ಸ ಎಪ್ಪತ್ತು ಪರ್ಸೆಂಟ್ ಅದ ಸರ್.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ರೀಪೇಂಟ್ ಆಗಿದೆ ಸರ್, ಆಕ್ಸಿಡೆಂಟ್ ಅದೇನಿಲ್ಲ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರು?
ಮ್ಯೂಸಿಕ್ ಸಿಸ್ಟಮ್ ಅದೇನಿಲ್ಲ ಸರ್.
ಹೌದಾ?
ಹಾಂ ಸರ್.
ಲೊಕೇಶನ್ ಎಲ್ಲಿ ಹೇಳಿದ್ರೆ?
ಸರ್, ಕಂಕನವಾಡಿ, ರಾಯಬಾಗ್ ಜಿಲ್ಲಾ.
ರಾಯಬಾಗ್ ಜಿಲ್ಲೆ, ಕಂಕನಹಳ್ಳಿ.
ಹಾಂ, ರಾಯಬಾಗ್ ತಾಲೂಕು ಸರ್, ಕಂಕನವಾಡಿ.
ಹ್ಞೂ, ಎಷ್ಟು ಹೇಳ್ತೀರಾ ರೇಟು? ಐದು ಐದೂವರೆನಾ?
ಐದು ಇರಿ ಸರ್. ಐದು ಐದು ಐವತ್ತು ಸರ್.
ಐದು ಲಕ್ಷದ ಐವತ್ತು ಸಾವಿರ.
ಹೌದು ಸರ್.
ಫೈನಲ್ ಎಷ್ಟಿಗೆ ಆಗ್ತದಣ್ಣ?
ಆಮೇಲೆ ನೋಡ್ಕೊಂಡು ಸರ್, ಐದು ಇಪ್ಪತ್ತಾರು.
ಒಂದು ಐದು ಇಪ್ಪತ್ತು.
ಹಾಂ.
ಒಂದು ಮೂವತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹೌದು ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay.
Thank you.
Okay.